ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಈ ಸಂಚಿಕೆಯಲ್ಲಿ ಒಂದಷ್ಟು ಜಿಯೋ ಪಾಲಿಟಿಕಲ್ ಸುದ್ದಿಗಳನ್ನು ನಾವು ನೀವು ಮಾತಾಡೋಣ. ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ನಡೀತಾ ಇರುವಂಥ ಪ್ರಚಲಿತ ವಿದ್ಯಮಾನಗಳು. ಮೊದಲನೇದಾಗಿ ಕಾಂಗ್ರೆಸ್ನವರಿಗೆ ವಿಪಕ್ಷನವರಿಗೆ ಬೆಂಕಿ ಹಾಕುವಂಥ ಮತ್ತೊಂದು ಸುದ್ದಿಯನ್ನು ಕೊಟ್ಟಿದ್ದಾರೆ ರಾಷ್ಟ್ರಪತಿ ನಿಯೋಜಿತ ಅಧ್ಯಕ್ಷರಾದಂಥ ಅಮೆರಿಕೆಯ DonaldTrump ಅವರು. ಈ ಬಾರಿ ಏನು ಮಾಡಿದ್ದಾರೆ? ನಿನ್ನೆ ತಾನೇ ವಿವೇಕ್ ರಾಮಸ್ವಾಮಿ ಅನ್ನೋರನ್ನ ಬಹಳ ಮುಖ್ಯವಾದಂಥ ಹುದ್ದೆಯಲ್ಲಿ ಎಲಾನ್ ಮಸ್ಕ್ ಜೊತೆ ಕೂರಿಸಿದ್ರು. ಇದು ತಡ್ಕೊಳ್ಳಿಕ್ಕೆ ಬಹಳಷ್ಟು ಜನರಿಗೆ ಆಗಲಾರದೆ ಮೂಲವ್ಯಾಧಿ ಶುರುವಾಗಿದೆ. ಈಗ TulsiGabbard ಅಂಥೇಳಿ ಹಿಂದೂ ಧರ್ಮವನ್ನು ಅನುಸರಿಸುವಂಥ ಒಬ್ಬ ಮಹಿಳೆ ಸಂಸದೆಗೆ ಅತ್ಯಂತ ಮುಖ್ಯವಾದಂಥ ಸ್ಥಾನವನ್ನು ಕಲ್ಪಿಸಿಕೊಟ್ಟಿದ್ದಾರೆ. ಯಾವುದದು? ಈಕೆ ರಾಷ್ಟ್ರೀಯ ಗುಪ್ತಚರ ಸಂಸ್ಥೆಯ ಮುಖ್ಯಸ್ಥೆಯಾಗಿ ನಿಯೋಜಿತಗೊಂಡಿದ್ದಾರೆ. ಏನು ಹಂಗಂದ್ರೆ, ಸುಮಾರು ಹದಿನೆಂಟು ಗೂಢಚಾರಿ ಸಂಸ್ಥೆಗಳು ಒಂದು ಸಂಸ್ಥೆಗೆ ಉತ್ತರದಾಯಿಯಾಗಿರ್ತವೆ. ಆ ಸಂಸ್ಥೆಗೆ ರಾಷ್ಟ್ರೀಯ ಗುಪ್ತಚರ ಸಂಸ್ಥೆ ಅಂತಾರೆ ಅಮೆರಿಕಾದಲ್ಲಿ. ಇಂಥ ಮುಖ್ಯವಾದಂಥ ಪ್ರಧಾನವಾದಂಥ ಸಂಸ್ಥೆಯ ಮುಖ್ಯಸ್ಥೆಯಾಗಿ TulsiGabbard ಅವರು ನಿಯೋಜನೆಗೊಂಡಿದ್ದಾರೆ. ಜನವರಿ ಇಪ್ಪತ್ತಕ್ಕೆ ಇವರು DonaldTrump ಅವರು ಅಧಿಕಾರ ಸ್ವೀಕರಿಸಿದ ಮೇಲೆ ಈಕೆ ಕೂಡ ಅಧಿಕಾರವನ್ನು ಸ್ವೀಕರಿಸಲಿದ್ದಾರೆ. ತನ್ಮೂಲಕ ಜಾಗತಿಕ ಮಟ್ಟದಲ್ಲಿ ನಡೆಯುವಂಥ ಎಲ್ಲ ವಿದ್ಯಮಾನಗಳನ್ನು ರಾಷ್ಟ್ರಾಧ್ಯಕ್ಷರಿಗೆ ವರದಿ ಮಾಡುವಂಥ, ದೇಶದ ಕಾನೂನು ಸುವ್ಯವಸ್ಥೆ ಕಾಪಾಡುವಲ್ಲಿ ಬಹಳ ಪ್ರಮುಖವಾದಂಥ ಖಾತೆಯನ್ನು ಈಕೆ ನಿರ್ವಹಿಸಲಿದ್ದಾರೆ. ಹೆಸರು ತುಳಸಿ ಅಂತ ಕೇಳಿದ ತಕ್ಷಣ ಬಹಳಷ್ಟು ಜನರಿಗೆ ತಕ್ಷಣ ಅನಿಸೋದು ಈಕೆ ಭಾರತೀಯಳಿರಬಹುದು, ಅದಕ್ಕೋಸ್ಕರ ತುಳಸಿ ಅಂತ ಹೆಸರಿದೆ ಅಂತ. ಈಕೆಯ ತಂದೆ ಹೆಸರು ಮೈಕ್ ಗಬ್ಬಾರ್ಡ್ ಅಂತ, ತಾಯಿ ಹೆಸರು ಕ್ಯಾರೋಲ್ ಪೋರ್ಟರ್ ಗಬ್ಬಾರ್ಡ್ ಅಂತ. ಮಜಾ ಅಂದರೆ ಈ ಕ್ಯಾರೋಲ್ಗೆ ಹಿಂದೂ ಸಂಸ್ಕೃತಿ ಅಂದರೆ ಬಹಳ ಇಷ್ಟ ಅಂತೆ. ಆಕೆ ಹೀಗಾಗಿ ತಾನೊಬ್ಬ ಕ್ಯಾಥೋಲಿಕ್ ಕ್ರೈಸ್ತೆಯಾದರೂ ಕೂಡ ಹಿಂದೂ ಧರ್ಮವನ್ನು ತನ್ನ ಬದುಕಿನಲ್ಲಿ ಅನುಸರಿಸಲಿಕ್ಕೆ ಶುರು ಮಾಡ್ತಾರೆ. ಹಾಗೆ ಅನುಸರಿಸಲಿಕ್ಕೆ ಶುರು ಆದಮೇಲೆ ಹುಟ್ಟಿದಂಥ ಪುತ್ರಿಗೆ ತುಳಸಿ ಅಂತ ನಾಮಕರಣವನ್ನು ಮಾಡ್ತಾರೆ. ನೋಡಿ, ನಾವು ಭಾರತೀಯರು ವಿದೇಶಿ ಹೆಸರುಗಳನ್ನು ಇಡಲಿಕ್ಕೆ ಹಾತೊರಿತೀವಿ, ನಮ್ಮ ಮಕ್ಕಳೆಲ್ಲ ಆಧುನಿಕ ಅನ್ಸ್ಕೋಬೇಕು ಅಂತ ಹಪಹಪಿಸ್ತೀವಿ. ಆದರೆ ವಿದೇಶದಲ್ಲಿರುವವರಿಗೆ ನಮ್ಮ ಭಾರತೀಯ ಪರಂಪರೆ ಸಂಸ್ಕೃತಿಯ ಮಹತ್ವ ಗೊತ್ತಿರತ್ತೆ. ಅವರು ತಮ್ಮ ಬದುಕಿನಲ್ಲಿ ಅದನ್ನು ಅನುಷ್ಠಾನಕ್ಕೆ ತರುವ ಪ್ರಯತ್ನವನ್ನು ಮಾಡ್ತಾರೆ. ಅಂಥದ್ದೊಂದು ಉದಾಹರಣೆ TulsiGabbard. TulsiGabbard ಈಗ ಉಕ್ರೇನ್ ಯುದ್ಧದ ತೀರ್ಮಾನ ಮಾಡಬೇಕಾದಂಥದ್ದು, ರಷ್ಯಾ ಜೊತೆ ಮಾತುಕತೆ, ಈ ಕಡೆ ಇಸ್ರೇಲ್ ಜೊತೆ ನಡೆಯುವಂಥ ವಿದ್ಯಮಾನಗಳು ಎಲ್ಲವನ್ನ ಕೂಡ ಡೊನಾಲ್ಡ್ ಟ್ರಂಪ್ಗೆ ವರದಿಯನ್ನು ಮಾಡಬೇಕಾಗತ್ತೆ. ಅಂಥದ್ದೊಂದು ಮಹತ್ತರವಾದಂಥ ಹುದ್ದೆಯನ್ನು ಇವರು ನಿರ್ವಹಿಸಲಿದ್ದಾರೆ. ಇದು ಅಮೆರಿಕೆಗೆ ಸಂಬಂಧಪಟ್ಟಂಥ ವಿಚಾರ ಆಯಿತು. ಈಗ ಬರ್ತೀನಿ ಈ ಕಡೆ Bangladesh ಕ್ಕೆ ಬರೋಣ. Bangladesh ದ ಹಿಡನ್ ಅಜೆಂಡಾ ಏನಿತ್ತು ಜಮಾತಿ ಇಸ್ಲಾಮಿದು, ಅದು ಈಗ ಸಾಕಾರ ಆಗುವ ರೀತಿಯಲ್ಲಿ ಕಾಣ್ತಾ ಇದೆ. ಅಂದರೆ ಯಾವ ರಾಷ್ಟ್ರವನ್ನು ಜಾತ್ಯತೀತ ರಾಷ್ಟ್ರ ಅಂತ SheikhHasina ಅವರ ಅವಾಮಿ ಲೀಗ್ ಘೋಷಿಸಿತ್ತೋ, ಯಾವುದು ನಮ್ಮದು ಸೆಕ್ಯುಲರ್ ದೇಶ ಅಂತ ಘೋಷಿಸಿಕೊಂಡಿತ್ತು ಸಂವಿಧಾನದಲ್ಲಿ ಎರಡು ಎ ಪ್ರಕಾರ ಅಲ್ಲಿಯ ಸಂವಿಧಾನ, ಅಂಥ ಸರ್ಕಾರದ ಸರ್ಕಾರದ ನಿಲುವು ಬದಲಾಗಿದೆ. ಈಗ ಸರ್ಕಾರ ಸುಪ್ರೀಂ ಕೋರ್ಟಿಗೆ ಮೊರೆ ಹೋಗಿದೆ. ಅಲ್ಲಿಯ ಅಟಾರ್ನಿ ಜನರಲ್ ಅಸಜಮಾನ್ ಮೊಹಮ್ಮದ್ ಅಸಜಮಾನ್ ಅಂತೇಳಿ ಈತ ಅಪೀಲ್ ಮಾಡಿದ್ದಾರೆ ಕೋರ್ಟಿಗೆ. ಏನಂತ ಹೇಳ್ತಾರೆ ಅಂತಂದರೆ, ನಮ್ಮದು ಇಸ್ಲಾಮಿಕ್ ರಾಷ್ಟ್ರ, ನಮ್ಮದು ನಮ್ಮದು ಅಲ್ಲಾಹನಲ್ಲಿ ನಂಬಿಕೆ ಇಡುವಂಥ ಜನ ನಾವು, ಬಹುಸಂಖ್ಯಾತ ತೊಂಬತ್ತು ಪರ್ಸೆಂಟ್ಗಿಂತ ಹೆಚ್ಚು ನಾವು ಇಸ್ಲಾಂ ಧರ್ಮೀಯರನ್ನು ಧರ್ಮವನ್ನು ಅನುಸರಿಸುವಂಥ ಜನ ಇದ್ದೇವೆ. ಆದ್ದರಿಂದ ನಮ್ಮದು ಇಸ್ಲಾಮಿಕ್ ರಾಷ್ಟ್ರ ಆಗಬೇಕು. ನಮ್ಮ ಸಂವಿಧಾನದಲ್ಲಿರುವಂಥ ಸೆಕ್ಯುಲರ್ ಮತ್ತು ಜಾತ್ಯತೀತ ಅನ್ನುವ ಶಬ್ದಗಳನ್ನು ತೆಗೆದು ಹಾಕಬೇಕು, ಸ್ಪಷ್ಟವಾಗಿ ಇಸ್ಲಾಮಿಕ್ ರಾಷ್ಟ್ರ ಅಂತ ಘೋಷಣೆ ಆಗಬೇಕು ಅಂತ ಕೋರ್ಟಿನ ಮೊರೆ ಹೋಗಿದ್ದಾರೆ. ತಕ್ಷಣ ನನಗೆ ನೆನಪಾಗಿದ್ದು ಯಾವ್ದು ಹೇಳಿ? ತಕ್ಷಣ ಭಾರತ ದೇಶ ನನಗೆ ನೆನಪಾಗತ್ತೆ. ಯಾವ ತುರ್ತು ಪರಿಸ್ಥಿತಿಯ ಸಂದರ್ಭದಲ್ಲಿ ಎಲ್ಲ ರಾಜಕಾರಣಿಗಳನ್ನು ಜೈಲಿಗೆ ಕಳಿಸಿ ಇಂದಿರಾ ಗಾಂಧಿಯವರು ಇದ್ದಕ್ಕಿದ್ದ ಹಾಗೆ ಜಾತ್ಯತೀತ ರಾಷ್ಟ್ರ ಹಾಗೂ ಸೆಕ್ಯುಲರ್ ರಾಷ್ಟ್ರ ಅಂತ ಪ್ರಿಯಾಂಬಲಲ್ಲಿ ಭಾರತದ ಸಂವಿಧಾನದಲ್ಲಿ ಸೇರಿಸಿದ್ರಲ್ಲ, ಆ ಘಟನೆ ನನಗೆ ನೆನಪಿಗೆ ಬರ್ತಾ ಇದೆ. ಭಾರತ ದೇಶ ಕೂಡ ಬಹುಸಂಖ್ಯಾತ ಹಿಂದೂಗಳ ರಾಷ್ಟ್ರ. ಬಹುಸಂಖ್ಯಾತ ಹಿಂದೂಗಳು ಅಂದರೆ ಇತರ ಧರ್ಮೀಯರನ್ನ ಗೌರವಿಸುವಂಥ ಒಂದು ಧರ್ಮದ ಧರ್ಮದಲ್ಲಿ ನಂಬಿಕೆ ಇಟ್ಟಿರುವಂಥ ಜನ. ಇಸ್ಲಾಂ ಧರ್ಮದ ಥರ ಅಲ್ಲ. ಇಸ್ಲಾಂ ಧರ್ಮದಲ್ಲಿ ಇಸ್ಲಾಂ ಧರ್ಮವನ್ನು ಮಾತ್ರ ನೀವು ಅನುಸರಿಸಬೇಕೇ ವಿನಃ, ಅಲ್ಲಾಹನನ್ನು ಮಾತ್ರ ಒಪ್ಪಿಕೊಳ್ಳಬೇಕೇ ವಿನಃ ಉಳಿದವರೆಲ್ಲ ಕಾಫಿರರು ಅಂತ ಅವರ ಇಸ್ಲಾಂ ಧರ್ಮದಲ್ಲಿ ಹೇಳಲಾಗತ್ತೆ, ಕುರಾನ್ನಲ್ಲಿ ಹೇಳಲಾಗತ್ತೆ, ಹದೀಸ್ನಲ್ಲಿ ಹೇಳಲಾಗತ್ತೆ. ಆದರೆ ಹಿಂದೂ ಧರ್ಮದಲ್ಲಿ ಹಾಗಲ್ಲ. ನೀನು ದೇವರನ್ನ ನಂಬು, ನಂಬದೇ ಇರು, ನಿನಗಿಷ್ಟವಾದ ದೇವರನ್ನ ನಂಬು, ದೇವರನ್ನ ನಂಬದೇ ಇದ್ರೂ ತಪ್ಪಿಲ್ಲ, ಬೇರೆ ದೇವರನ್ನ ಬೇಕಾದರೂ ನಂಬು, ಇತರ ಧರ್ಮವನ್ನು ಬೇಕಾದರೂ ಅನುಸರಿಸು. ಆದರೆ ವಸುಧೈವ ಕುಟುಂಬಕಂ, ಇಡೀ ಭೂಮಿ ಏನಿದೆ ಇದೆಲ್ಲ ಒಂದು ಕುಟುಂಬ ಅಂತ ಹೇಳೋದು ಹಿಂದೂ ಧರ್ಮ. ಭಾರತ ದೇಶವನ್ನು ಹಿಂದೂ ರಾಷ್ಟ್ರ ಮಾಡ್ತೀನಿ ಅಂದ ತಕ್ಷಣ ನಮ್ಮನ್ನು ಕೋಮುವಾದಿ ಅಂತಾರೆ. ಆದರೆ Bangladesh ಇಸ್ಲಾಮಿಕ್ ರಾಷ್ಟ್ರ ಆಗ್ತಾ ಇದೆ, ಅದಕ್ಕೆ ಪ್ರಜಾಪ್ರಭುತ್ವವನ್ನು ಉಳಿಸುವಂಥ ದೊಡ್ಡ ಗೃಹಯುದ್ಧ ನಡೀತು ಅಂತ ರವೀಶ್ ಕುಮಾರ್ ಥರದವರು, ಉಳಿದ ಎಲ್ಲ ಎಡಚರರು ಗಲಾಟೆಯನ್ನು ಮಾಡ್ತಾರೆ, ದೊಡ್ಡದಾಗಿ ಸ್ಟೇಟ್ಮೆಂಟ್ಗಳನ್ನು ಕೊಡ್ತಾರೆ. ನೋಡಿ, Bangladesh ದ ಸ್ಥಿತಿ ಹೇಗೆ ಬಂದಿದೆ ಅಂದರೆ, ಜಮಾತೆ ಇಸ್ಲಾಮಿ ಏನೋ ಅಲ್ಲಿ ಸರ್ಕಾರ ನಡೆಸ್ತಾ ಇದೆ ಅಂಡರ್ ಕರೆಂಟು, ಈಗ ಅದು ತನ್ನ ಒಳಗಿನ ನಿಲುವನ್ನು ಹೊರಗಡೆ ಹಾಕ್ತದೆ. ಭಾಳ ದೊಡ್ಡ ಬೆಳವಣಿಗೆ ಆಯಿತು ನಿನ್ನೆ. ಅಲ್ಲಿಯ ಒಂದು ಸಂಸ್ಥೆ HifazatEIslam ಅಂತೇಳಿ, ಈ ಹಿಫಾಜತೆ ಇಸ್ಲಾಂನ ಮುಖ್ಯಸ್ಥ ಒಂದು ವಿಡಿಯೋ ಜಾರಿ ಮಾಡಿದ್ದಾನೆ Bangladesh ದಲ್ಲಿ. ಏನಂತ, ಇಸ್ಕಾನನ್ನು ಬಾ Bangladesh ದಿಂದ ಸಂಪೂರ್ಣವಾಗಿ ಮೂಲೋತ್ಪಾಟನೆ ಮಾಡಬೇಕು, ಆ ಎಲ್ಲ ದೇಗುಲಗಳನ್ನು ಮುಚ್ಚಬೇಕು, ಇಸ್ಕಾನ್ಗೆ ನಿಷೇಧವನ್ನು ಹೇರಬೇಕು, ಒಂದು ವೇಳೆ ಹೀಗೆ ಮಾಡದೆ ಹೋದರೆ ಒಂದು ಗಡುವನ್ನು ವಿಧಿಸಿ, ಈ ಸಂದರ್ಭದಲ್ಲಿ ಅವರೇನಾದರೂ ಇಸ್ಕಾನ್ ದೇವಸ್ಥಾನ ಬಾಗಿಲು ತೆರೆದಿದ್ದೆ ಆದರೆ ಅವರನ್ನು ಬರ್ಬರವಾಗಿ ಹತ್ಯೆ ಮಾಡಲಾಗತ್ತೆ. ಇಸ್ಕಾನ್ ನಿಷ್ಠರನ್ನು, ಇಸ್ಕಾ ಇಸ್ಕಾನ್ನ ಯಾರು ಭಕ್ತರಿದ್ದಾರೋ ಅವರನ್ನು ಕಂಡ ಕಂಡ ಕಡೆ ಕೊಚ್ಚಿಕೊಳ್ಳಲಾಗುತ್ತದೆ ಅಂತ ಬಹಿರಂಗವಾದಂಥ ವಿಡಿಯೋವನ್ನು ಬಿಡುಗಡೆ ಮಾಡಿದ್ದಾನೆ. ಸರ್ಕಾರವನ್ನು, Bangladesh ದ ಸರ್ಕಾರವನ್ನು ಆಗ್ರಹಿಸಿದ್ದಾನೆ ISCKON ಎಲ್ಲಿ ಇರಬಾರ್ದು. ಈ ಸಮಸ್ಯೆ ಶುರುವಾಗಿದ್ದು ಯಾವಾಗ? ನವೆಂಬರ್ ಐದನೇ ತಾರೀಕಿಗೆ. ನವೆಂಬರ್ ಐದನೇ ತಾರೀಕು ಒಂದು ಅಲ್ಲಿ ಸೋಷಿಯಲ್ ಮೀಡಿಯಾದಲ್ಲಿ ಒಂದು ಪೋಸ್ಟ್ ಬರುತ್ತೆ, ಏನಂತ? ISCKON ಅನುಯಾಯಿಗಳು ಯಾರಿದ್ದಾರೆ ಅವರೆಲ್ಲ ಉಗ್ರಗಾಮಿಗಳು ಅಂತ ಬರುತ್ತೆ. ನೋಡಿ, ಯಾವ SheikhHasina ವಿರುದ್ಧವಾಗಿ ಪ್ರತಿಭಟನೆಯ ಹೆಸರಿನಲ್ಲಿ ಇಡೀ ದೇಶದಲ್ಲಿ ಗೃಹಯುದ್ಧ ಮಾಡಿ ಇಡೀ ದೇಶದ ವ್ಯವಸ್ಥೆಯನ್ನು ಅವ್ಯವಸ್ಥೆ ಮಾಡಲಾಗಿರುತ್ತೋ, ಮೂಲಭೂತವಾದವನ್ನು ಮೆರೆಯಲಾಗಿರುತ್ತೋ, ದೌರ್ಜನ್ಯವನ್ನು ಮೆರೆಯಲಾಗಿರುತ್ತೋ, ಅಂಥ ಜನ ಯಾರು ತಮ್ಮ ಪಾಡಿಗೆ ತಾವು ಹರೇ ರಾಮ ಹರೇ ಕೃಷ್ಣ ಅಂದ್ಕೊಂಡಿರ್ತಾರೋ ಅಂಥವರನ್ನು ಉಗ್ರರು ಅಂತಾರೆ. ಯಾವ ISCKON ದೇವಸ್ಥಾನಗಳು, ದೇಗುಲಗಳು, ಜಗತ್ತಿನಲ್ಲಿ ಅತಿ ದೊಡ್ಡ ದೇಗುಲ ಇರೋದು ಅಲ್ಲೇ Bangladesh ದಲ್ಲಿ, ನಿಮ್ಗೆ ಗೊತ್ತಿರಲಿ. ಅವರು ಸಂಗೀತ ಕಾನ್ಸರ್ಟ್ ಮಾಡಿ ಅಲ್ಲಿ ಯಾವಾಗ ಯಾವಾಗ ಪ್ರವಾಹಗಳು ಬರ್ತಾವೋ ಆವಾಗ ಅಲ್ಲಿಯ ಜನರಿಗೆ ಅನ್ನ ಸಂತರ್ಪಣೆ ಮಾಡ್ತಾರೆ, ದಾಸೋಹ ಮಾಡ್ತಾರೆ. ಕೋವಿಡ್ ಸಂದರ್ಭದಲ್ಲಿ ಎಲ್ಲರಿಗೂ ಊಟವನ್ನು ಕೊಟ್ಟಿದ್ದಾರೆ. ಇತ್ತೀಚೆಗೆ ನಡೆದ ಪ್ರತಿಭಟನೆಯ ಸಂದರ್ಭದಲ್ಲಿ ಶಾಮಿಯಾನಗಳನ್ನ ಹಾಕಿ ಊಟ ಹಂಚಿದ್ದಾರೆ. ಅವರನ್ನು ಇವರು ಬರ್ಬರವಾಗಿ ಕೊಲ್ತೀನಿ ಅಂತ ಹೇಳ್ತಾರೆ. ಇದು ಇಸ್ಲಾಮಿಕ್ ರಾಷ್ಟ್ರ ಆಗೋದೇ ಯೋಗ್ಯ ಅನ್ಸತ್ತೆ. ಅಲ್ಲಿ ಯಾವುದೇ ಕಾರಣಕ್ಕೂ ಜಾತ್ಯತೀತ ಅಂತ ಸುಳ್ಳು ಹೇಳ್ಕೊಂಡು ಓಡಾಡುವ ಅಗತ್ಯ ಇಲ್ಲ. ಏಕೆಂದರೆ ಭಾರತ ದೇಶದಲ್ಲಿ ಜಾತ್ಯತೀತ ಸೆಕ್ಯುಲರ್ ಅಂತ ಸುಳ್ಳು ಹೇಳ್ಕೊಂಡು ಹುಸಿ ಜಾತ್ಯತೀತರು ಯಾವ ರೀತಿ ಹಿಂದೂಗಳ ಮೇಲೆ ದೌರ್ಜನ್ಯ ಮಾಡ್ತಾ ಇದ್ದಾರೆ ಅಂತ ಕಾಣ್ತಾ ಇದೆ. ಅಟ್ಲೀಸ್ಟ್ ಅವ್ರ ಪಾಡಿಗೆ ಅವರು ಇಸ್ಲಾಮಿಕ್ ರಾಷ್ಟ್ರ ಅಂತಂದ್ರೆ ಹೇಳ್ಕೊಂಡು ಹೋಗಲಿ. ಆದರೆ ನಮ್ಮ ಹಿಂದೂಗಳ ರಕ್ಷಣೆಯನ್ನು ಮಾತ್ರ ಯಾವುದೇ ಕಾರಣಕ್ಕೂ ಮಾಡದೇ ಇರುವುದಕ್ಕೆ ಅವಕಾಶವನ್ನೇ ಕೊಡಬಾರ್ದು. ಅದಕ್ಕೆ ಭಾರತದ ನರೇಂದ್ರ ಮೋದಿ ಮತ್ತು DonaldTrump ಸನ್ನದ್ಧರಾಗಿದ್ದಾರೆ ಅನ್ನುವಂಥ ನಂಬಿಕೆ ನಮಗಿದೆ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಹೊಸ ವಿಷಯದೊಂದಿಗೆ ಬರ್ತೇನೆ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ದಯವಿಟ್ಟು ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.